ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಸರ್ಪಯಾಗದಲ್ಲಿ ಋತ್ವಿಕ್ಕುಗಳು ಮಂತ್ರಪೂರ್ವಕವಾಗಿ ಆಹ್ವಾನ ಮಾಡಿದ ಮೇಲೆ ತಕ್ಷಕನೊಡನೆ ಇಂದ್ರನು ಆಕರ್ಷಿಸಲ್ಪಟ್ಟುದು. ಇದೇ ಸಮಯದಲ್ಲಿ ಆಸ್ತೀಕನು ಯಜ್ಞವನ್ನು ನಿಲ್ಲಿಸುವಂತೆ ವರವನ್ನು ಕೇಳಿದುದು ಎಂಬ ಐವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಿಂದ ಜನಮೇಜಯ ಮಹಾರಾಜನು ತನ್ನ ತಂದೆಯಾದ ಪರೀಕ್ಷಿತ್ ಮಹಾರಾಜನ ಸಾವಿಗೆ ಕಾರಣನಾದಂತಹ ತಕ್ಷಕನನ್ನು ಹೇಗಾದರೂ ಕೊಲ್ಲಲೇಬೇಕೆಂಬ ಪ್ರತೀಕಾರ ಭಾವದಿಂದ ಸರ್ಪಮೇಧ ಯಜ್ಞವನ್ನು ಆರಂಭಿಸಿರುವನು. ಕೋಟಿ ಕೋಟಿ ಸಂಖ್ಯೆಯಲ್ಲಿ ಸರ್ಪಗಳು ಬಂದು ಬೆಂಕಿಯಲ್ಲಿ ಬಿದ್ದು ದಗ್ಧವಾಗುತ್ತಿರುವವು. ಅದನ್ನು ಕಂಡು ವ್ಯಾಕುಲ ಚಿತ್ತನಾದಂತಹ ಸರ್ಪರಾಜನಾದ ವಾಸುಕಿಯು ತನ್ನ ಸೋದರಿಯಾದ ಜರತ್ಕಾರುವಿನಲ್ಲಿ ಆಕೆಯ ಪುತ್ರನಾದ ಆಸ್ತೀಕನ ಮೂಲಕ ಆ ಸರ್ಪಯಜ್ಞವನ್ನು ಹೇಗಾದರೂ ನಿಲ್ಲಿಸುವಂತೆ ಕೋರುತ್ತಿರುವನು. ಜರತ್ಕಾರುವು ತಾನು ನೀಡಿದ ಸೂಚನೆಯ ಮೇರೆಗೆ ಆ ಆಸ್ತೀಕನು ಕೂಡ ತನ್ನ ಸೋದರ ಮಾವನಾದಂತಹ ವಾಸುಕಿಗೆ ಸಮಾಧಾನವನ್ನು ಹೇಳಿ ಜನಮೇಜಯರಾಜನ ಸರ್ಪಮೇಧ ಯಜ್ಞದ ಸ್ಥಳಕ್ಕೆ ಬಂದು ಯಜ್ಞ ದೀಕ್ಷಿತನಾದಂತಹ ಮಹಾರಾಜನನ್ನು ಹಾಗೂ ಯಜ್ಞವನ್ನು ನಡೆಸುತ್ತಿರುವ ಋತ್ವಿಕಗಳನ್ನು ಹಾಡಿ ಹೊಗಳಿ ಪ್ರಶಂಸೆ ಮಾಡುತ್ತಾನೆ. ಇದೇ ಸಂದರ್ಭದಲ್ಲಿ ಋತ್ವಿಕ್ಕುಗಳು ಕೂಡ ತಕ್ಷಕನನ್ನು ಹೇಗಾದರೂ ಕೊಲ್ಲಬೇಕೆಂದು ತಕ್ಷಕನನ್ನು ಯಜ್ಞಕ್ಕೆ ಆಹ್ವಾನಿಸಿದಾಗ ಆತ ಇಂದ್ರನ ಆಶ್ರಯವನ್ನು ಪಡೆಯುತ್ತಾನೆ. ಕೊನೆಗೆ ಇಂದ್ರನ ಸಹಿತನಾಗಿ ತಕ್ಷಕನನ್ನು ಆಕರ್ಷಿಸುತ್ತಿರುವಾಗಲೇ ಆಸ್ತೀಕನು ಯಜ್ಞವನ್ನು ನಿಲ್ಲಿಸುವಂತೆ ವರವನ್ನು ಕೇಳುತ್ತಾನೆ. ಆಗ ಜನಮೇಜಯನು ಋತ್ವಿಕ್ಕುಗಳನ್ನು ನೋಡಿ, ಓ ವಿಪ್ರೋತ್ತಮರೇ, ಇವನು ಬಾಲನಂತೆ ಕಂಡರು ಬಹಳ ವೃದ್ಧನಂತೆ ಮಾತನಾಡುತ್ತಿರುವನು. ಇವನು ಬಾಲನಲ್ಲ, ದೊಡ್ಡವನೆಂದೇ ತೋರುವುದು. ಇದು ಆಸ್ತಿಕನನ್ನು ಕುರಿತು ಹಾಗೂ ಆತನ ಪ್ರಶಂಸೆಯ ಮಾತುಗಳನ್ನು, ಸ್ತುತಿಯ ಮಾತುಗಳನ್ನು ಕುರಿತು ಹೇಳುತ್ತಿರುವುದು. ಈ ಯಜ್ಞ ಕಾಲದಲ್ಲಿ ಇಂತಹ ಸತ್ಪಾತ್ರವು ದೊರೆಯುವುದೇ ದುರ್ಲಭವು. ಇವನಿಗೆ ಕೇಳಿದ ವರವನ್ನು ಕೊಟ್ಟು ಸಂತೋಷಪಡಿಸಬೇಕೆಂದಿರುವೆನು. ನೀವು ಇದಕ್ಕೆ ಅನುಕೂಲರಾಗಿ ನನ್ನನ್ನು ಅನುಮತಿಸಬೇಕು ಎಂದನು. ಅದಕ್ಕೆ ಆ ಸದಸ್ಯರು, ಮಹಾರಾಜ, ಏನು ಬ್ರಾಹ್ಮಣನು ವಿದ್ಯಾವಂತನಲ್ಲದಿದ್ದರೂ ಅವನನ್ನು ವಿದ್ವಾಂಸನಂತೆಯೇ ಭಾವಿಸಿ ಪೂಜಿಸಬೇಕು. ಹೀಗಿರುವಾಗ ಇಂಥವರನ್ನು ಸತ್ಕರಿಸುವ ವಿಷಯದಲ್ಲಿ ಕೇಳಬೇಕಾದುದೇನಿದೆ? ನಿನ್ನ ಇಷ್ಟ ಸಿದ್ಧಿಗಾಗಿ ಈ ಬ್ರಾಹ್ಮಣೋತ್ತಮನನ್ನು ಮೊದಲು ಸಂತೋಷಿಸು. ಇವನು ಈಗ ನಿನ್ನಿಂದ ತನ್ನ ಕೋರಿಕೆಗಳನ್ನೆಲ್ಲ ಪಡೆಯಲಿ. ಇಂಥವರಿಗೆ ನೀನು ಏನನ್ನು ಕೊಟ್ಟರೂ ಸಲ್ಲುವುದು. ಇಂಥವರ ಪೂಜೆಯಿಂದ ಬೇಗನೆ ನಿನ್ನ ಇಷ್ಟಾರ್ಥವು ಕೈಗೂಡುವುದು. ನಿನ್ನ ವೈರಿಯಾದ ತಕ್ಷಕನು ಶೀಘ್ರದಲ್ಲಿಯೇ ಅಗ್ನಿಯಲ್ಲಿ ಬಂದು ಬೀಳುವನು ಎಂದರು.
ಉದಾರ ಸ್ವಭಾವವುಳ್ಳ ಜನಮೇಜಯನು ಕೂಡಲೇ ಆಗಂತುಕನಾದ ಆ ಬ್ರಾಹ್ಮಣನನ್ನು, ಅಂದರೆ ಆ ಆಸ್ತಿಕನನ್ನು ಸಮೀಪಕ್ಕೆ ಕರೆಯಿಸಿಕೊಂಡು, ಓ ಬ್ರಾಹ್ಮಣೋತ್ತಮ, ನಿನಗೆ ಬೇಕಾದ ಕೋರಿಕೆಯನ್ನು ತಿಳಿಸು ಎಂದು ಹೇಳಿ ಮುಗಿಸುವಷ್ಟರಲ್ಲಿ ಆ ಯಜ್ಞದಲ್ಲಿ ಹೋತೃಸ್ಥಾನದಲ್ಲಿದ್ದ ಬ್ರಾಹ್ಮಣನು ಮನಸ್ಸಿನಲ್ಲಿ ಅಷ್ಟಾಗಿ ಉತ್ಸಾಹವಿಲ್ಲದೆ ತನ್ನಲ್ಲಿ ತಾನು, ಇಷ್ಟಾದರೂ ಈ ಕ್ರಿಯೆಯಲ್ಲಿ ತಕ್ಷಕನ ತಲೆಯನ್ನೇ ಕಾಣೆನಲ್ಲ ಎಂದು ಗುಣುಗುಟ್ಟುತ್ತಿದ್ದನು. ಇದನ್ನು ಕೇಳಿ ಜನಮೇಜಯನು, ಹೌದು, ನಿಜವೇ, ಎಲೈ ಋತ್ವಿಕ್ಕುಗಳೇ, ನೀವೆಲ್ಲರೂ ಆ ತಕ್ಷಕನನ್ನು ಕೂಡಲೇ ಬರಮಾಡುವುದಕ್ಕೆ ನಿಮ್ಮಿಂದಾದ ಪ್ರಯತ್ನವನ್ನು ಮಾಡಬೇಕು. ಆ ತಕ್ಷಕನೇ ನನಗೆ ಮುಖ್ಯ ವಿರೋಧಿ, ಅವನನ್ನು ಬೇಗನೆ ಬರಮಾಡಿರಿ. ಯಜ್ಞ ಕರ್ಮವು ಶೀಘ್ರದಲ್ಲಿ ಮುಗಿಯುವುದಕ್ಕೆ ಪ್ರಯತ್ನಿಸಿರಿ ಎಂದನು. ಅದಕ್ಕೆ ಆ ಋತ್ವಿಕ್ಕುಗಳು, ರಾಜೇಂದ್ರ, ಆ ತಕ್ಷಕನು ಭಯಪೀಡಿತನಾಗಿ ಇಂದ್ರನ ಗೃಹದಲ್ಲಿ ಅವಿತುಕೊಂಡಿರುವರೆಂದು ಮಂತ್ರ ದೇವತೆಗಳಿಂದಲೂ ಅಗ್ನಿಹೋತ್ರನಿಂದಲೂ ನಮಗೆ ಸೂಚಿಸಲ್ಪಟ್ಟಿದೆ. ಇದಲ್ಲದೆ ಪೂರ್ವದಲ್ಲಿ ಲೋಹಿತಾಕ್ಷನೆಂಬ ಸೂತನು ಕೂಡ ಇದು ಹೀಗೆಯೇ ಆಗುವುದೆಂದು ನಮಗೆ ಮೊದಲೇ ತಿಳಿಸಿರುವನು. ಅವನು ಪೂರ್ವಕನಲ್ಲದ ಚರಿತ್ರೆಯನ್ನೆಲ್ಲ ತಿಳಿದ ಮಹಾತ್ಮನಾದ ಪೌರಾಣಿಕನು ಎಂದರು. ಆಗ ರಾಜನು ಲೋಹಿತಾಕ್ಷನೆಂಬ ಸೂತನನ್ನು ಕರೆಸಿ ಕೇಳಲು ಅವನು, ರಾಜ, ಇದು ವಾಸ್ತವವೇ. ಈ ಬ್ರಾಹ್ಮಣನು ಹೇಳಿದಂತೆಯೇ ಅದು ನಡೆದಿದೆ. ಪೂರ್ವಕಲ್ಪದ ಚರಿತ್ರವನ್ನು ತಿಳಿದ ಮೇಲೆ ಅದರ ಮೇಲೆಯೇ ಹೀಗೆ ಹೇಳುತ್ತಿರುವೆನು. ಇಂದ್ರನು ತಕ್ಷಕನಿಗೆ ಅಗ್ನಿ ಭಯವಿಲ್ಲವೆಂದು ವರವನ್ನು ಕೊಟ್ಟು ತನ್ನಲ್ಲಿ ಇರಿಸಿಕೊಂಡಿರುವನು. ಇಂದ್ರನ ಅಭಯದಾನದಿಂದ ತಕ್ಷಕನು ಧೈರ್ಯಗೊಂಡಿರುವನು ಎಂದರು. ಈ ಮಾತನ್ನು ಕೇಳಿ ಜನಮೇಜಯನಿಗೆ ಮನಸ್ಸು ವ್ಯಾಕುಲವಾಯಿತು. ಆಮೇಲೆ ಅವನು ಹೋತ್ರವನ್ನು ಕುರಿತು, ಹೇಗಿದ್ದರೂ ಆ ಸರ್ಪವನ್ನು ಮಾತ್ರ ಬಿಡಬಾರದು, ಇಂದ್ರನನ್ನು ಸೇರಿಸಿಯೇ ಆ ತಕ್ಷಕನನ್ನು ಈ ಬೆಂಕಿಯಲ್ಲಿ ಬೀಳುವಂತೆ ಮಾಡಲು ಪ್ರಯತ್ನಿಸಿರಿ ಎಂದನು. ಆಗ ಹೋತೃವು ಮನಸ್ಸಿನಲ್ಲಿ ದೃಢ ಮಾಡಿಕೊಂಡು ಸಹೇಂದ್ರಾಯ ತಕ್ಷಕಾಯ ಎಂಬ ಶಬ್ದಗಳೊಡನೆ ಸ್ವಾಹಾಕಾರವನ್ನು ಉಚ್ಚರಿಸುತ್ತಾ ಜಂಭವೈರಿಯಾದ ಆ ಇಂದ್ರನು ತಕ್ಷಕ ಸಹಿತನಾಗಿ ಈ ಬೆಂಕಿಗೆ ಆಹುತಿಯಾಗಲಿ ಎಂದು ಹೋಮವನ್ನು ಮಾಡಿದನು. ಈ ಹೋಮ ಕಾರ್ಯವನ್ನು ಆರಂಭಿಸಿದಾಗಲೇ ದೇವೇಂದ್ರನಿಗೆ ತನಗೂ ಕೊನೆಗಾಲವು ಸಮೀಪಿಸಿತೆಂದು ತಿಳಿದು ಹೋಯಿತು. ಆ ಮಂತ್ರಬಲದಿಂದ ಅವನು ಆಕರ್ಷಿಸಲ್ಪಟ್ಟನು. ದೇವೇಂದ್ರನು ವಿಮಾನದಲ್ಲಿ ಇದ್ದಂತೆಯೇ ಸಮಸ್ತ ದೇವತೆಗಳಿಂದ ಆವರಿಸಲ್ಪಡುತ್ತಾ ಸ್ವರ್ಗದಿಂದ ಹೊರಟು ಬರುತ್ತಿದ್ದನು. ಮೇಘಗಳು, ಅಪ್ಸರಸ್ಸುಗಳು, ವಿದ್ಯಾಧರರು ಗುಂಪುಗೂಡಿ ಅವನನ್ನು ಹಿಂಬಾಲಿಸಿದರು.
ತಕ್ಷಕನಿಗೆ ಅಭಯವನ್ನು ಕೊಟ್ಟಿದ್ದ ದೇವೇಂದ್ರನು ಆ ತಕ್ಷಕನನ್ನು ತನ್ನ ಉತ್ತರೀಯದಲ್ಲಿ ಕಟ್ಟಿ ಬಚ್ಚಿಟ್ಟುಕೊಂಡಿದ್ದರು. ಮೂಟೆಯಲ್ಲಿದ್ದ ಆ ತಕ್ಷಕನು ಭಯದಿಂದ ಗಡಗಡನೆ ನಡುಗುತ್ತಿದ್ದನು. ತಕ್ಷಕನೊಡನೆ ತನಗೂ ಸಾವು ಸಿದ್ಧವೆಂದು ಇಂದ್ರನು ನಿಶ್ಚಯಿಸಿದ್ದನು. ಇಷ್ಟರಲ್ಲಿಯೇ ಇತ್ತಲಾಗಿ ಜನಮೇಜಯನಿಗೆ ತಕ್ಷಕನ ಮೇಲಿನ ಕೋಪವು ಮೇಲೆ ಮೇಲೆ ಹೆಚ್ಚಿತು. ಆಗ ಅವನು ಆ ಮಂತ್ರ ಪಾಠಕರನ್ನು ಕುರಿತು, ಆ ತಕ್ಷಕನು ಇಂದ್ರನ ಗ್ರಹದಲ್ಲಿರುವುದಾದರೆ ಅವನನ್ನು ಇಂದ್ರನೊಡನೆಯೇ ಬೆಂಕಿಯಲ್ಲಿ ಕೆಡಹಿರಿ ಎಂದು ಆ ಹೋತೃವನ್ನು ಆತುರಗೊಳಿಸುತ್ತಿದ್ದನು. ಹೋತೃವು ಹೋಮವನ್ನು ಮಾಡಿದನು. ಆ ಹೋಮವನ್ನು ನಡೆಸಿದ ನಿಮಿಷ ಮಾತ್ರದಲ್ಲಿಯೇ ದುಃಖಿತರಾದ ಇಂದ್ರ ತಕ್ಷಕರಿಬ್ಬರೂ ಯಾಗಶಾಲೆಗೆ ಮೇಲೆ ಆಕಾಶದಲ್ಲಿ ಕಾಣಿಸಿದರು. ಆ ಯಜ್ಞವನ್ನು ನೋಡಿ ಇಂದ್ರನ ಎದೆಯು ನಡುಗಿತು. ಒಡನೆಯೇ ಭಯದಿಂದ ಇಂದ್ರನು ತಾನು ಬಚ್ಚಿಟ್ಟುಕೊಂಡಿದ್ದ ತಕ್ಷಕನನ್ನು ಬಿಟ್ಟು ತನ್ನ ಗ್ರಹಕ್ಕೆ ಹಿಂತಿರುಗಿದನು. ಇಂದ್ರನು ಕೈಬಿಟ್ಟ ಮೇಲೆ ತಕ್ಷಕನು ಮಂತ್ರಶಕ್ತಿಯಿಂದ ಸ್ವಾಧೀನ ತಪ್ಪಿ ತಬ್ಬಿಬ್ಬಾಗಿ ಅಗ್ನಿಜ್ವಾಲೆಯ ಸಮೀಪಕ್ಕೆ ಬಂದು ಸೇರಿದನು. ಇದನ್ನು ನೋಡಿ ಋತ್ವಿಕ್ಕುಗಳು ಸಂತೋಷದಿಂದ, ರಾಜೇಂದ್ರ, ಇದೋ ನೋಡು, ನಿನ್ನ ವೈರಿಯು ವೇಗದಿಂದ ಬರುತ್ತಿರುವುದನ್ನು ನೋಡು, ಭಯಂಕರವಾಗಿ ಅರಚುತ್ತಿರುವ ಅವನ ಧ್ವನಿಯನ್ನು ಕೇಳು. ಇಂದ್ರನು ಅವನನ್ನು ಕೈಬಿಟ್ಟಿರಬೇಕು, ಆದುದರಿಂದ ಅವನೊಬ್ಬನೇ ಬರುತ್ತಿರಬೇಕು. ಆ ತಕ್ಷಕನು ಆಗಲೇ ಸ್ವರ್ಗವನ್ನು ಬಿಟ್ಟು ಮಂತ್ರಬಲದಿಂದ ಪ್ರಜ್ಞೆ ತಪ್ಪಿ ಬಿಸಿ ಬಿಸಿಯಾಗಿ ನಿಟ್ಟುಸಿರನ್ನು ಬಿಡುತ್ತಾ ಭಯದಿಂದ ನಡುಗುತ್ತಾ ಆಕಾಶದಿಂದ ಕೆಳಗಿಳಿಯುವುದನ್ನು ನೋಡು. ರಾಜ, ಈ ನಿನ್ನ ಯಜ್ಞವು ಯಾವ ಲೋಪವೂ ಇಲ್ಲದೆ ವಿದ್ಯುಕ್ತವಾಗಿ ನಡೆದೆ ಎಂಬುದಕ್ಕೆ ಇದೇ ಸಾಕ್ಷಿ. ಇನ್ನು ನೀನು ಆಗಂತುಕನಾದ ಬ್ರಾಹ್ಮಣನಿಗೆ ವರವನ್ನು ಕೊಡಬಹುದು ಎಂದರು. ಒಡನೆಯೇ ಜನಮೇಜಯನು ಆಸ್ತೀಕನನ್ನು ನೋಡಿ, ಓ ಮಹಾತ್ಮ, ಬಾಲ್ಯದಲ್ಲಿಯೇ ಮಹಾವಿದ್ವಾಂಸನೆನಿಸಿದ ನಿನಗೆ ತಕ್ಕ ವರವನ್ನು ಕೊಡುವೆನು. ನಿನ್ನ ಇಷ್ಟವೇನೋ ಅದನ್ನು ತಿಳಿಸು. ಅದು ಕೊಡಬಾರದಾಗಿದ್ದುದಾದರೂ ಕೊಡುವೆನು ಎಂದನು. ಇದೇ ಸಮಯವನ್ನು ನಿರೀಕ್ಷಿಸುತ್ತಿದ್ದ ಆಸ್ತೀಕನು ನಾಗರಾಜನಾದ ತಕ್ಷಕನು ಅಗ್ನಿಯಲ್ಲಿ ಬೀಳುವುದರೊಳಗಾಗಿ ರಾಜನನ್ನು ಕುರಿತು, ರಾಜೇಂದ್ರ, ನೀನು ನನಗೆ ವರವನ್ನು ಕೊಡುವುದಾದರೆ ನಾನು ಕೇಳುವೆನು. ಈ ಯಾಗವನ್ನು ಇಷ್ಟಕ್ಕೆ ನಿಲ್ಲಿಸಿಬಿಡು. ಇನ್ನು ಮೇಲೆ ಯಾವ ಸರ್ಪವೂ ಅಗ್ನಿಯಲ್ಲಿ ಬೀಳಬಾರದು ಎಂದನು. ಇವನ್ನು ಕೇಳಿ ಜನಮೇಜಯನು ಮನಸ್ಸಿನಲ್ಲಿ ಅಷ್ಟಾಗಿ ಸಂತೋಷವಿಲ್ಲದೆ ಆಸ್ತೀಕನನ್ನು ಕುರಿತು, ಓ ಬ್ರಾಹ್ಮಣೋತ್ತಮ, ಧನ ಕನಕಾದಿಗಳನ್ನಾಗಲಿ ಪಶುಗಳನ್ನಾಗಲಿ ಇನ್ನು ಬೇರೆ ನೀನು ಯಾವ ವಸ್ತುವನ್ನು ಕೇಳಿದರೂ ನಾನು ಕೇಳಿದಷ್ಟನ್ನು ಕೊಡಲು ಕೊಡಲು ನಿನಗೆ ಕೊಡಲು ಸಿದ್ಧನಾಗಿರುವೆನು.
ಈ ಯಾಗವನ್ನು ಮಾತ್ರ ನಿಲ್ಲಿಸಲಾರೆನು ಎಂದನು. ಅದಕ್ಕೆ ಆ ಆಸ್ತಿಕನು, ಮಹಾರಾಜ, ನನಗೆ ನಿನ್ನ ಬೆಳ್ಳಿ ಬಂಗಾರಗಳೊಂದು ಬೇಡ, ನಿನ್ನ ಗೋವುಗಳು ಬೇಡ, ಅವುಗಳಿಗಾಗಿ ನಾನು ನಿನ್ನಲ್ಲಿಗೆ ಬಂದವನಲ್ಲ. ಈ ನಿನ್ನ ಯಾಗವು ನಿಲ್ಲಬೇಕು, ನನ್ನ ಮಾತೃಕುಲಕ್ಕೆ ಇದು ಕ್ಷೇಮಕರವು ಎಂದನು. ಅದಕ್ಕೆ ಆ ಜನಮೇಜಯನು, ಓ ಬ್ರಾಹ್ಮಣ, ಬೇರೆ ವರವನ್ನು ಕೇಳು, ಇದು ಬೇಡ, ನಿನಗೆ ಶುಭವಾಗಲಿ ಎಂದನು. ಆದರೇನು, ಆಸ್ತಿಕನು ಬೇರೆ ಯಾವ ವರಕ್ಕೂ ಒಪ್ಪಲಿಲ್ಲ. ಆಗ ಅಲ್ಲಿದ್ದ ಸದಸ್ಯರೆಲ್ಲರೂ ಏಕವಾಕ್ಯದಿಂದ ರಾಜನನ್ನು ನೋಡಿ, ಮಹಾರಾಜ, ನೀನು ಕೊಟ್ಟ ಮಾತಿನಂತೆ ಈ ಬ್ರಾಹ್ಮಣನಿಗೆ ಅವನು ಕೇಳಿದ ವರವನ್ನು ಕೊಡಬೇಕಾದುದೇ ನ್ಯಾಯವು, ಕೊಟ್ಟು ಬಿಡು ಎಂದರು. ಇದು ಐವತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.